ಅಂತೂ ಆನಂದ, ಆ ಪರಮಾನಂದ, ಆ ಭಕ್ತಿಯ ದೇವ್ರ ಪಾದಕ್ಕೆ ಸೇರ್ಬಿಡ್ತು.
ಆನಂದ ಪರಮಾನಂದ ಪರಮಾನಂದ.
ನಾವು ನೋಡಿದೀವಿ ನಿಮ್ನ, ತೊಂದ್ರೆ ತಗೊಂಡ್ಬಿಡಿ, ವ್ಯೂವರ್ಸ್ಗೆಲ್ಲ ಗೊತ್ತಾಗ್ಬಿಡುತ್ತೆ. ಚಾನಲ್ ಫಾಲೋ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಒತ್ತದ್ ಮರಿಬೇಡಿ.
ಅಯ್ಯೋ, ಅದು ಡಬಲ್ ಮೀನಿಂಗು ಸರ್.
ಎಲ್ಲ ತೋರಿಸ್ತೀವಿ ಬನ್ನಿ. ಎಲ್ಲ ಒಂಬತ್ತು ಒಂಬತ್ತು ಒಂಬತ್ತು
ಎಲ್ಲ ಅಂದ್ರೆ ದರ್ಶನ ಮಾಡಿ ದೇವ್ರುಗಳು ತೋರಿಸ್ತೀವಿ. ಆ ಎದ್ದು ಎಲ್ಲ ನಮ್ಮೆಲ್ಲ ಸ್ನಾನ ಮಾಡಿಸಿ, ಸರಿ ಸರಿ ಅಂದ್ರೆ ಒಳಗಡೆ ಕಳ್ಸಿದ್ರು, ನಾವೇ ಸ್ನಾನ ಮಾಡಿದ್ವಿ ಹಂಗೆ.
ಸರ್ ಎತ್ತೆದೆ ಎತ್ತೆದೆ ಗೊತ್ತಾಗ ಸರ್, ಯಾವ ದಿನ ನಾವು ದರ್ಶನ ಮಾಡ್ಕೊಂಡಿದ್ವಿ ದೇವ್ರನ್ನ?
ನಮಸ್ತೆ ಭಕ್ತರಿಗೆ. ನಾವು ಎರಡ್ ಸಾವಿರದ ಇಪ್ಪತ್ತಾರನೇ ವರ್ಷದ ಮೊದಲನೇ ತಿಂಗಳ ಮೊದಲನೇ ಸೋಮವಾರದ ಮೊದಲನೇ ದೇವಸ್ಥಾನ ವಿಸಿಟ್ ಮಾಡಿ ಇವತ್ತು ತಿರುವಣ್ಣಾಮಲೆಯಲ್ಲಿರೋ ಅರುಣಾಚಲೇಶ್ವರ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗ್ತಾ ಇದೀವಿ.
ಸರ್, ಹೆಂಗಿತ್ತು ದರ್ಶನ?
ಸರ್, ದರ್ಶನ ಅಂತ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಲೆವೆಲ್ ದರ್ಶನ ಮಾತ್ರ. ಈ ತರ ಆಗುತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ. ಆದ್ರೆ ಆ ಬೆಟ್ಟ ಎಲ್ಲ ಸುತ್ಕೊಂಡ್ ಬಂದ್ವಲ್ವಾ
ಏನೋ ನಮ್ಮ ದೊಡ್ಡ ಗುರುಗಳ ದೊಡ್ಡ ಗುರುಗಳ ಒಂದು ಆಶೀರ್ವಾದದಿಂದ ಹಿಂಗೆಲ್ಲ ಆಗಿದೆ ದರ್ಶನ.
ಸರ್, ಅದೆಲ್ಲ ನಮ್ದಲ್ಲ ಸರ್, ಆ ಶಿವ ಕರ್ಕೊಂಡ್ ಬರ್ಬೇಕು, ನಾವ್ ಬರ್ಬೇಕಷ್ಟೇನೆ. ಆದ್ರೆ ಅಷ್ಟು ಆ ಬೆಟ್ಟ ಎಲ್ಲ ಸುತ್ತಕ್ಕ ದೇವ್ರ ಶಕ್ತಿ ಕೊಟ್ಟು ಯಾರಿಗೂ ಒಂದು ಬಾಡಿಲಿ ಮುಖದಲ್ಲಿ ಒಂದು ಬ್ರೈಟ್ನೆಸ್ ಅನ್ನೋದು ಕಮ್ಮಿ ಇಲ್ದೆ, ಎನರ್ಜಿ ಕಮ್ಮಿ ಆಗದೆ ಆ ಬೆಟ್ಟ ಎಲ್ಲ ಸುತ್ತಿ ಕರ್ಕೊಂಡ್ಬಂದು ಇವತ್ತು ನಮ್ಗೆ ದೇವ್ರ ದರ್ಶನ ಎಲ್ಲ ಮಾಡಿಸಿ, ಇವತ್ತು ಏನ ದೇವ್ರ ಕೃಪೆ ನಮ್ಮ ಮೇಲೆ ಇರ್ಲಿ.
ಹೌದು,
ತುಂಬಾ ಚೆನ್ನಾಗಾಯ್ತು. ಇದಕ್ಕೆಲ್ಲ ಸಾಥ್ ಕೊಟ್ಟಂತ ನಮ್ಮ ಹೇಮಂತ್ ಸರ್ ಮಾತಾಡ್ತಾರೆ ಈಗ.
ಸರ್, ಜರ್ನಿ ಹೆಂಗಿತ್ತು ಸರ್?
ನಮ್ದೇನಿಲ್ಲ ಸ್ವಾಮಿ, ಎಲ್ಲ ಶಿವಕೃಪೆ.
ಜರ್ನಿ ಅಲ್ಲ ಸರ್, ಜರ್ನಿ ನಿನ್ನೆ ನಡ್ಕೊಂಡು ಹೋಗ್ಬೇಕಾದ್ರೆ ಜರ್ನಿ ಹೇಳಿ ಸರ್.
ಬಹಳ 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 ಸುಂದರವಾಗಿತ್ತು.
ಸರ್
ಅದನ್ನ ಮಾತಲ್ಲಿ ನಾವು ಬಣ್ಣಿಸಕ್ ಆಗಲ್ಲ. ಅದು ಬಹಳ ನೈಟ್ ಆ ಪಾದದಲ್ಲೇ ಸೇರ್ಬಿಟ್ಟಿದೆ ಭಕ್ತಿ.
ಸರ್ ನೈಟು ಮನೆಗ್ ಬರ್ಬೇಕಾದ್ರೆ
ಇಲ್ಲ ಇಲ್ಲ, ಕಾಲೆಲ್ಲ ಏನಿಲ್ಲ ರೀ ಅದು.
ಹಾ, ಕಾಲ ಕಾಲಲ್ಲ, ಅದು ಕಾಲಲ್ಲ, ಕಾಲೇ ಕಂಬವಯ್ಯ ಹೇಳಿದ್ವ ನಮ್ಮ ಕನಕದಾಸರು.
ಅವೆಲ್ಲ
ಕಂಬಗಳು ಕಂಬಗಳು ಸೌದ ಒಂಚೂರು, ಏನ್ ಸಮಸ್ಯೆ ಏನಿಲ್ಲ. ಕಲ್ಲು ಕಂಬ ಕಂಬಗಳು ಹಂಗೆ.
ಒಂದ್ ನೈಟ್ ಬಿದೋಗ್ಬಿಟ್ಟಿದ್ರಲ್ಲ ಸರ್, ಫುಲ್ ಸೆಟ್ ಹೋಗಿದ್ರೆ ಸರ್.
ನೀನ್ ಬಿದ್ದಿರ್ಲಿಲ್ವಾ? ನೀವು ಬಿದ್ದಿದ್ರಿ ಮಿಸ್ಟರ್ ಸಿಂಹ, ಪಕ್ಕದಲ್ಲೇ ಮಲಗಿದ್ರಿ ನೀವು.
ಸಿಂಹ ಅವ್ರೆ, ನೀವ್ ಬಂದು ಮಲ್ಕೊಂಡವ್ರು ಅರ್ಧ ಗಂಟೆ ಆದ್ರೂ ಎಬ್ಸ್ರು ಎದ್ದೇಳ್ತಾ ಇಲ್ವಲ್ಲ, ಏನಾಯ್ತು ನಿಮ್ಗೆ?
ನಿಮ್ ಫಾಲೋವರ್ಸ್ ಎಲ್ಲ ನಿಮ್ನ ಫಾಲೋ ಮಾಡ್ತಿಲ್ಲ ಅಲ್ಲ. ನಮ್ಮೆಲ್ಲರಿಗಿಂತ ಫಸ್ಟ್ ಇಲ್ಲಿ ಇಲ್ಲಿ ನೋಡ್ರಿ, ಇಲ್ಲಿ ಮಿಸ್ಟರ್ ಸಿಂಹ, ಇಷ್ಟೆಲ್ಲಾ ಶ್ರಮ ಪಟ್ಟು ನಾವು ಕರ್ಕೊಂಡ್ ಬಂದಿದೀವಿ, ಓಡಾಡಿದಾರೆ.
ಸರ್ ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ ನಾನು. ಹಾ ಹಾ
ನೀವು ಈ ವಿಡಿಯೋ ಮಾಡ್ಕೊಂಡು ಫಸ್ಟ್ ಫ್ಲಾಟ್ ಆದವ್ರೆ ನೀವು ಖಂಡಿತವಾಗ್ಲು.
ಸರ್, ನಿಜ ಹೇಳಿ ಸರ್.
ಅಲ್ಲ, ನಿಮ್ ಫಾಲೋವರ್ಸ್ ಎಲ್ಲ ನೋಡ್ತಾ ಇದಾರೆ, ಇರ್ಲಿ, ನಿಮ್ ಮುಜುಗರ ಬೇಡ. ಫಸ್ಟ್ ಫ್ಲಾಟ್ ಆಗಿದೆ ನೀವು, ಆಮೇಲೆ ಅವರು, ಆಮೇಲೆ ನಾನು.
ಸರಿ, ಫಸ್ಟ್ ಫ್ಲಾಟ್ ಆಗಿದ್ ನಾನು, ಫಸ್ಟ್ ಎದ್ದಿದ್ದಾರು
ಏ, ನೀವೇ ಬಿಡ್ರಿ, ಅದ್ರಲ್ಲಿ ಎರಡು ಮಾತಿಲ್ಲ.
ನೀವೇ ಸಿಂಹ. ಬೇಗ ಮಲಗಿದ್ರೆ ಬೇಗ ಎದ್ದಿದ್ರೆ ಸಿಂಪಲ್
ಯಾಕಂದ್ರೆ
ಬೇಗ ಏನ್ ಸರ್, ಹತ್ತು ನಿಮಿಷ ಬೇಗ ನೀವು.
ಅಷ್ಟೇ. ಹತ್ತು ನಿಮಿಷ ಅದೇ, ಆ ಹತ್ತು ನಿಮಿಷ ನಿದ್ದೆ ನಿಮ್ನ ಒನ್ ಅವರ್ ಬೇಗ ಎದ್ದೇಳಕ್ ಮಾಡಿದೆ.
ಹಾ ಸಿಂಹ
ಇಲ್ಲ ಫ್ರೆಂಡ್ಸ್, ನಮ್ಮ ಸಿಂಹ ಅವರು ಮೂರ್ ಗಂಟೆ ರಾತ್ರಿಗೆ ಎದ್ದು, ಅಲ್ಲ ಮೂರ್ ಗಂಟೆ ರಾತ್ರಿಗೆ ಎದ್ದು
ಬಿ ಪಾಸಿಟಿವ್. ಈಗ ಈ ಕವರ್ ಅಪ್ ಮಾಡ್ಬಿಡ್ಲಾ? ಕವರ್ ಅಪ್ ಮಾಡ್ಬೇಕೀಗ.
ನೋಡ್ದ ಸರ್, ಸ್ಕ್ರಿಪ್ಟ್ ತರ ಇದ್ದೀರಾ?
ಕವರ್ ಮಾಡ್ಬೇಕಾ? ಇಲ್ಲ ಗಾಯ್ಸ್, ತುಂಬಾ ಶ್ರಮ ಪಟ್ಟು ಎಲ್ಲಾ ಕಡೆ ತುಂಬಾ ಓಡಾಡಿ ನಮ್ನೆಲ್ಲ ಚೆನ್ನಾಗಿ ನೋಡ್ಕೊಂಡು ನಮಗೋಸ್ಕರ ಸ್ವಲ್ಪ ಸಣ್ಣ ಪುಟ್ಟ ಸಹಾಯ ಮಾಡಿ ಪಾಪ ತುಂಬಾ ನಮಗೋಸ್ಕರ ಹಂಗೆ ಆ ಒಬ್ರು ಗೈಡ್ ನ ರೆಡಿ ಮಾಡಿ ಪ್ರಸಾದ ತಗೊಂಡ್ಬಂದು
ಮೂರ್ ಗಂಟೆ. ಆಮೇಲೆ ಗೈಡ್ ನೊಬ್ರು ರೆಡಿ ಮಾಡಿದ್ರು ನಮ್ ಸಿಂಹ ಅವರು ಇಲ್ಲಿ.
ಗೈಡ್ನ ನಾನೆಲ್ಲ ರೆಡಿ ಮಾಡಿದ್ದು ನಮ್ ಸರ್.
ತಿನ್ಸಿ.
ಹಂಗೆ ಮಾತಲ್ಲೇ ಕ್ಯಾಚ್ ಹಾಕೊಂಡ್ಬಿಟ್ರು ಅವ್ರನ್ನ.
ಹೌದು ಪಾಪ, ಅದೆಲ್ಲ ಪುಣ್ಯ ಬಿಡಿ. ಅದು ಆ ಜನ್ಮದ ಪುಣ್ಯ, ಯಾವ್ದೋ ಜನ್ಮದಲ್ಲಿ ಪಾಪ ಏನೋ ಪುಣ್ಯ ಮಾಡಿದೀವಿ.
ನೋಡ್ರಿ, ಎಲ್ಲಿ ಹುಡ್ತೀವಿ ಎಲ್ಲಿ ಬೆಳಿತೀವಿ ಅಂತ ಗೊತ್ತಿಲ್ಲ.
ಹೌದು
ಹೋದಾಗ ನಮ್ಗೆ ಅಣ್ಣ ತಮ್ಮದಿರ್ ತರ ಎಲ್ಲ ಬಂದು ಸಹಾಯಕ್ಕೆ ನಿಂತ್ಕೊಂತಾರಲ್ವಾ,
ಹೌದು
ಇದೇ ನಮ್ಗೆ ನಮ್ಮ ಒಳ್ಳೆತನ ಅಥವಾ ನಮ್ಮ ಹೇಮಂತ್ ಸರ್ ಅವರ ಒಳ್ಳೆ ಮಾತುಗಳಿಂದ ಅವರು ಖುಷಿ ಪಟ್ಟು, ಸರ್ ನಿಮ್ಮತ್ತು ಗೋಪುರಗಳನ್ನ ಎಲ್ಲಿ ನಿಂತ್ಕೊಂಡು ನೋಡಿದ್ರೆ ಎಲ್ಲ ನೋಡ್ಬೋದು ಅನ್ನೋದನ್ನ ಕ್ಲೀನ್ ಆಗಿ ಎಕ್ಸ್ಪ್ಲೈನ್ ಮಾಡಿ ನಮ್ಗೆ ತೋರಿಸಿ, ಆಮೇಲೆ ಎಲ್ಲ ದೇವರುಗಳ ಹತ್ರ ದರ್ಶನ ಮಾಡಿಸಿ, ಹೊರಗಡೆ ಬರೋವರೆಗೂ ನಮ್ ಜೊತೆಲಿದ್ದು ತುಂಬಾ ಒಂದು ಕೋಪರೇಟ್ ಮಾಡಿದ್ರು.
<laughs> ಹೌದು ತೋರ್ಸುದು. ಹೌದು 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 ನಮ್ ನಮ್ಗ್ ಗೊತ್ತಿರೋದು ಗೊತ್ತಿಲ್ದಿರೋದು ಎಲ್ಲಾ ತೋರ್ಸಿದ್ರು.
ಖಂಡಿತ.
ಎಲ್ಲಾ ತರ ನಮ್ಗೆ ಒಳ್ಳೆ ಒಂದು ಒಂದು ಅನುಭವ ನಮ್ಗೆ ಕಲ್ಪಿಸ್ಕೊಟ್ರು ಅಲ್ಲಿ.
ಓಕೆ ಫ್ರೆಂಡ್ಸ್,
ಇಷ್ಟ ಹೇಳಕ್ ಇಷ್ಟ ಪಡ್ತೀರಾ?
ಇಷ್ಟ ಹೇಳಕ್ ಇಷ್ಟಪಡ್ತೀವಿ ಗಾಯ್ಸ್. ನೆಕ್ಸ್ಟ್ ವ್ಲಾಗ್ ಅಲ್ಲಿ ಸಿಗೋಣ. ಬಾಯ್ ಬಾಯ್.
ಅಲ್ಲಿವರೆಗೂ bye bye, take ಕೇರ್.
ಬಾಯ್.
ಜೋರಾಗಿ ಹೊಡೀರಿ.
ಕಣ ಕಣ
ನಮ್ಮ ಸಿಂಹ ಅವ್ರನ್ನ ಮರಿಬೇಡಿ, ಅರಸಿ ಬಳಸಿ. ಇದೇ ತರ ಇನ್ನೂ ಬೇರೆ ಬೇರೆ ಸನ್ನಿಧಾನಗಳಿಗೆ ಹೋಗಕ್ಕೆ ಅವಕಾಶ ಮಾಡ್ಕೊಟ್ಟಂತ ನಮ್ಮ Mr simmu ಅವ್ರನ್ನ
ಏನಾದ್ರು ಬೇಜ ಅದರಲ್ಲೂ ನಿಮ್ಗೇನೋ ಬೇ ಅದರಲ್ಲೂ ನಿಮ್ಗೇನೋ ಬೇಜಾರಿದ್ರೆ ಕಮೆಂಟ್ ಸೆಕ್ಷನ್ ನಿಮ್ದೇನೆ ತಿಕ್ಕ ಉರ್ಸಿ.
ಸಪೋರ್ಟ್ ಮಾಡಿ.
ಖುಷಿ ಗೈಸ್, ಬಾಯ್.